Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur. ಅವರು ನಗರದ ಪೊಲೀಸ್ ಕವಾಯತ್ ಮೈದಾನದಲ್ಲಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪೊಲೀಸರು ಕೆಲ ಸಮಯವಾದರೂ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಆರೋಗ್ಯದಲ್ಲಿ ಚೇತರಿಕೆ ಹಾಗೂ ಚೈತನ್ಯ ತುಂಬಲಿದೆ. ಎಲ್ಲ ಸ್ಪರ್ಧಾರ್ಥಿಗಳು ಕ್ರೀಡೆಯಲ್ಲಿ ಮುಕ್ತ ಮನಸ್ಸಿನಿಂದ ಭಾಗವಹಿಸಬೇಕು. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಸಿಬ್ಬಂದಿಗಳ ಒಡನಾಟ ಹೆಚ್ಚಾಗುತ್ತದೆ. ಕೆಲಸದ ಜೊತೆ ಜೊತೆಗೆ ಆರೋಗ್ಯ ರಕ್ಷಣೆಗಾಗಿ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಕ್ರೀಡಾಕೂಟ ಆಯೋಜನೆ ಮಾಡಲಾಗುತ್ತದೆ ಎಂದರು.
ಚಪ್ಪಾಳೆಯನ್ನು ತಟ್ಟುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಮನರಂಜನೆ ಕೇಳ್ಕೊಳ್ತಾ ಇದ್ದೇನೆ. ಕ್ರೀಡಾಂಗಣದಲ್ಲಿ ತೆರಳಿದೆ.
ಭಾಗವಹಿಸುವ ನಾವು ಕ್ರೀಡಾ ನಿಯಮಗಳಿಗೆ ಅನುಸಾರವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಭಾಗವಹಿಸುವ ನಾವು ನಮ್ಮ ಘಟಕಕ್ಕೂ ಮತ್ತು ಪೊಲೀಸ್ ಇಲಾಖೆಗೂ ಗೌರವವನ್ನು ತರುವುದಲ್ಲದೆ ಕ್ರೀಡೆಗಳ ಉನ್ನತಿಗಾಗಿ ಶ್ರಮಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಕೊಳ್ಳುತ್ತೇನೆ.
ರಾಯಚೂರು ಜಿಲ್ಲೆಯ ಇಪ್ಪತ್ತಿಪ್ಪತ್ತನೇ ಸಾಲಿನ ವಾರ್ಷಿಕ ಪೊಲೀಸ್ ಕ್ರೀಡಾಕೂಟವನ್ನು ಸಂತೋಷದಿಂದ ಉದ್ಘಾಟಿಸುತ್ತೇನೆಂದು ಘೋಷಿಸುತ್ತೇನೆ.
ತುಂಬಾ ವರ್ಷದ ಹಿಂದೆ ನಾನೇನು ಸ್ಕೂಲ್ ಸ್ಕೂಲ್ ಟೈಮ್ದು ನಂಗೆ ಆ ನೆನಪು, ನಿಮ್ನೆಲ್ಲ ನೋಡಿದ್ರೆ ನಂಗೆ ಆ ಟೈಮಿನ ನೆನಪು ಬರುತ್ತೆ. ಸೊ ನಾನು ಚಿತ್ರದುರ್ಗ ಜಿಲ್ಲೆ ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಓದಿದ್ದು. ಸೊ ಅಲ್ಲೂ ಪ್ರತಿ ವರ್ಷ ಇದೇ ತರ ನಾಲ್ಕು ಹೌಸಸ್ ಇರ್ತಾ ಇತ್ತು. ಸೊ ಒಂದೊಂದು ಹೌಸ್ಗೆ ಒಂದೊಂದು ಕಲರ್ ಕೊಟ್ಟು ಇದೇ ತರ ಮೂರ್ನಾಲ್ಕು ದಿನದ್ದು ಆನ್ಯುವಲ್ ಸ್ಪೋರ್ಟ್ಸ್ ಇವೆಂಟು ನಡೆಸ್ತಾ ಇದ್ರು. ಸೊ ಅದಾದ್ಮೇಲೆ ನಮ್ಮ I A S training academy ಮಸೂರಿಯಲ್ಲೂ ಇದೇ ತರ ಆನ್ಯುವಲ್ ಸ್ಪೋರ್ಟ್ಸ್ ಮೀಟ್ ನಡೀತಾ ಇತ್ತು. ಸೊ ಇದೊಂದು ತುಂಬಾ ಒಂದು ಒಳ್ಳೆ ಇವೆಂಟ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಇದೇನು ಇವತ್ತು ಮಾಡ್ತಾ ಬೇರೆ ಬೇರೆ ಇವೆಂಟು ಇಲ್ಲಿ ತಾವು ಹಮ್ಮಿಕೊಂಡಿದ್ದೀರಾ. ಹಂಡ್ರೆಡ್ ಮೀಟರ್ ರೇಸ್ ಇರ್ಬೋದು, ಶಾಟ್ ಪುಟ್ ಆಗಿರ್ಬೋದು, ರಿಲೇ ಆಗಿರ್ಬೋದು, ಹೈ ಜಂಪ್, ಲಾಂಗ್ ಜಂಪ್ ಎಲ್ಲ. ಸೊ ಎಲ್ಲ ಕ್ರೀಡಾಪಟುಗಳು ಇದರಲ್ಲಿ ಚೆನ್ನಾಗಿ ಭಾಗವಹಿಸಿ, ಆಮೇಲೆ ತುಂಬಾ ಕ್ರೀಡಾ ಸ್ಫೂರ್ತಿಯಿಂದ ತಾವೆಲ್ಲ ಇಲ್ಲಿ ಭಾಗವಹಿಸಿ, ಆಮೇಲೆ ಮೇ ಬಿ ಮುಂದಿನ ದಿನದಲ್ಲಿ ಪೊಲೀಸ್ ಇಲಾಖೆ ಮತ್ತೆ ರೆವಿನ್ಯೂ ಇಲಾಖೆದು ನಾವು ಕ್ರೀಡಾಕೂಟ ಹಮ್ಮಿಕೊಳ್ಳೋಕೆ ನಾನು ಮತ್ತೆ ಎಸ್ ಪಿ ಅವರು ಅದು ಡಿಸ್ಕಸ್ ಮಾಡಿ ಮುಂದಿನ ದಿನದಲ್ಲಿ ಪೊಲೀಸ್ ಮತ್ತೆ ರೆವಿನ್ಯೂ ಇಲಾಖೆದು ಒಂದು ಇದೇ ತರ ಒಂದು ಜಂಟಿ ಕ್ರೀಡಾಕೂಟನು ನಾವು ಹಮ್ಮಿಕೊಳ್ಳೋಣ. ಸೊ ಇಷ್ಟು.
ಇದಕ್ಕೂ ಮುಂಚೆ ಪ್ರಾಸ್ತಾವಿಕವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಂ ಪುಟ್ಟಮಾದಯ್ಯ ಅವರು ಮಾತನಾಡಿ, ಕ್ರೀಡೆ ಶಾರೀರಿಕ ಸಮತೋಲನ ಬಹಳ ಮುಖ್ಯ. ಸಾರ್ವಜನಿಕರು ವಾಕ್ ಮಾಡಿಕೊಳ್ಳುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬಹುದಾಗಿದೆ. ವರ್ಷಗಳ ಕಾಲ ಸತತವಾಗಿ ತರಬೇತಿ ಕೇಂದ್ರಗಳಲ್ಲಿ ಶರೀರದ ಸಮತೋಲನ ಕಾಪಾಡಿಕೊಳ್ಳಬೇಕು. ಒಳಾಂಗಣದಂತೆ ಹೊರಾಂಗಣದ ಚಟುವಟಿಕೆಗಳು ಅತಿ ಮುಖ್ಯ. ಶಾರೀರಿಕ ಸದೃಢತೆ ಮರೆತು ಹೋಗುತ್ತೇವೆ. ನಿರ್ವಹಣೆಗೆ ಕ್ರೀಡಾಕೂಟ ಸಹಕಾರಿಯಾಗಿದೆ ಎಂದರು.
ಜಿಲ್ಲೆಗಳಿಗೆ, ಪೊಲೀಸ್ ಠಾಣೆಗಳಿಗೆ, ಫೀಲ್ಡ್ಗೆ ಹೋದಾಗ ಈ ಕೆಲಸ ಒತ್ತಡದ ನಡುವೆ ನಾವು ಇದನ್ನು ಈ ಶಾರೀರಿಕ ಸದೃಢತೆಯನ್ನು ಮರೆಯುವ ಸಾಧ್ಯತೆಗಳು ಬಹಳನೇ ಇರ್ತದೆ.
ಈ ವೇಳೆ ಪಾರಿವಾಳ ಹಾರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ನೆರೆದಿದ್ದ ಕ್ರೀಡಾಪಟುಗಳು ಪ್ರತಿಜ್ಞಾವಿಧಿಯನ್ನು ಸ್ವೀಕರಿಸಿದರು. ನಂತರ ಒಂದೂರು ಮೀಟರ್, ಎರಡ್ನೂರು ಮೀಟರ್, ಎಂಟುನೂರು ಮೀಟರ್ ಓಟ, ಗುಂಡು ಎಸೆತ ವಿವಿಧ ಸ್ಪರ್ಧೆಗಳಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉತ್ಸಾಹದಿಂದ ಭಾಗವಹಿಸಿದರು. ಚಪ್ಪಾಳೆ ಮೂಲಕ ಸಹೋದ್ಯೋಗಿಗಳು ಹುರಿದುಂಬಿಸಿದರು. ಇದಕ್ಕೂ ಮೊದಲು ಕ್ರೀಡಾಕೂಟದಲ್ಲಿ ಭಾಗವಹಿಸಲಿರುವ ಪೊಲೀಸರು ಐದು ತಂಡಗಳಾಗಿ ಮೈದಾನದಲ್ಲಿ ಆಕರ್ಷಕ ಪಥಸಂಚಲನ ನಡೆಸಿದರು. ಇದೇ ಸಂದರ್ಭದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಶಿವಕುಮಾರ್ ಆರ್, ಜಿ ಹರೀಶ್ ಸೇರಿದಂತೆ ಪೊಲೀಸ್ ಇಲಾಖೆಯ ವಿವಿಧ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಇದ್ದರು.